ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಮ್ಮ ಮನೆಯ ಶ್ರೀರಾಮನವಮಿ ಹಬ್ಬ ಹೇಗಿತ್ತು, ಯಾವ ರೀತಿ ಆಚರಣೆ ಮಾಡಿದೆ, ಏನೆಲ್ಲ ಅಡುಗೆ ಮಾಡಿದೆ, ಇವತ್ತಿನ ಡೇ ಹೇಗಿತ್ತು ಎಲ್ಲನೂ ಕೂಡ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಬೆಳಿಗ್ಗೆ ಕಸ ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಮಾಡಿ ಬಂದು ಇವಾಗ ಪೂಜೆಗೆ ಎಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿಂದ ನನಗೆ ಕೆಲಸ ಅನ್ನೋದು ಹೆವಿ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಇವತ್ತು ನಾನು ಸ್ಯಾರಿ ಕೂಡ ವೇರ್ ಮಾಡ್ಕೊಂಡಿದ್ದೆ. ಸ್ಯಾರಿ ವೇರ್ ಮಾಡಿಕೊಂಡು ಎಲ್ಲ ಕೆಲಸಗಳು ಮಾಡೋಣ ಇವತ್ತು ಅಂತ, ಅಂದರೆ ಪೂಜೆ ಅಡುಗೆ ಎಲ್ಲನೂ ಕೂಡ ಅಂತ ಅಂದ್ಬಿಟ್ಟು ಸ್ವಲ್ಪ ರೂಢಿ ಮಾಡ್ಕೊಳ್ಳೋಣ ಅಂತ. ನನಗೆ ಆ್ಯಕ್ಚುಲಿ ಸ್ಯಾರಿ ವೇರ್ ಮಾಡಿಕೊಂಡು ಕೆಲಸ ಮಾಡೋದಂದರೆ ಅದೊಂಥರ ಟಫ್ ಅಂತಲೇ ಹೇಳ್ಬೋದು ನನಗೆ. ಆದರೂ ಕೂಡ ಟ್ರೈ ಮಾಡಿದೆ ಇವತ್ತು ಮಾಡೋಣ, ವೀಡಿಯೋಗೂ ಕೂಡ ಚೆನ್ನಾಗಿರುತ್ತೆ, ವೀಡಿಯೋ ಕೂಡ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು, ಸ್ವಲ್ಪ ಚೇಂಜ್ ಇರಲಿ ನಿಮಗೂ ನೋಡೋರಿಗೆ ಅಂತ ಅಂದ್ಬಿಟ್ಟು ಈ ರೀತಿ ಟ್ರೈ ಮಾಡಿದ್ದೀನಿ. ಖಂಡಿತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಮೊದಲಿಗೆ ಇಲ್ಲಿ ನಾನು ಆಚೆ ಕಡೆ ಎಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟಿದೆ. ಹೊಸ್ಲಿಗೆ ಕಲಸಿರೋಂಥ ಅರಿಶಿನ ಎಲ್ಲ ಬಳ್ದು ನೀಟಾಗಿ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕ್ಕೊಂಡೆ ಆರಾಮಾಗಿ. ಇದೆಲ್ಲ ಮಾಡೋ ಅಷ್ಟರಲ್ಲಿ ನಂಗೆ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಹಿಡೀತು ಅಂತಲೇ ಹೇಳ್ಬೋದು. ಅಷ್ಟು ಟೈಮ್ ಆಗೇ ಆಗುತ್ತೆ. ಮತ್ತು ನೆಕ್ಸ್ಟ್ ಅಲ್ಲಿಂದ ಬಂದು ಡೈರೆಕ್ಟ್ ದೇವ್ರ ಮನೆ. ನನಗಿದೆ ಯಾವಾಗಲೂ ಕೂಡ ಡೈಲಿ ರೊಟೀನ್ ನನಗೆ ಇದೇ ರೀತಿಗಿರುತ್ತೆ. ಮೊದಲು ಆಚೆ ಕಡೆ ಮಾಡ್ಕೊತೀನಿ, ನಂತರ ಒಳಗೆ ಬಂದೆ ನಾನು ಎಲ್ಲ ಕೂಡ ರೆಡಿ ಮಾಡ್ಕೊಳೋದು. ಈಗ ದೇವ್ರ ಮನೆಗೆಲ್ಲ ಏನು ಬೇಕು ಅದೆಲ್ಲ ಎತ್ತಿಟ್ಕೊಂಡು ಬಂದೆ ಹೂವೆಲ್ಲ ಇಡೋದಕ್ಕೆ. ಹಾಗೆ ಇಲ್ಲೂ ಕೂಡ ಹೊಸ್ಲಿರುತ್ತಲ್ವ, ಇದಕ್ಕೂ ಕೂಡ ಸೇಮ್ ಅದೇ ರೀತಿಯಾಗಿ ಅರಿಶಿನ ಎಲ್ಲ ನೀಟಾಗಿ ಬಳ್ಕೊಂಡು ಅರಿಶಿನ ಕುಂಕುಮ ಹೂವೆಲ್ಲನೂ ಕೂಡ ಇಟ್ಟು ಇಲ್ಲಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಒಟ್ಟಿನಲ್ಲಿ ಈ ಪೂಜೆ ಅನ್ನೋದೇನಿದೆ ಅಲ್ವಾ, ಮಾಡೋದು 5 ನಿಮಿಷ ಪೂಜೆ ಅಷ್ಟೇ. 5 ನಿಮಿಷ ಜಸ್ಟ್ ಒಂದು 2-3 ಮಿನಿಟ್ಸಲ್ಲಿ ನಾವು ಆ ಕಡ್ಡಿನ ತಂದು ಮಂಗಳಾರತಿ ಮಾಡಿ ಮುಗಿಸ್ಬಿಡ್ತೀವಿ ಅಂತಲೇ ಹೇಳ್ಬೋದು ಡೈಲಿ ಕಾಮನಾಗಿ ಪೂಜೆ ಮಾಡೋದಾದರೆ. ಬಟ್ ಅದ್ರ ಪ್ರಿಪ್ರೇಷನ್ ಅನ್ನೋದು ಇರುತ್ತಲ್ವ, ಎಷ್ಟಿರುತ್ತೆ ಅಲ್ವಾ. ಪೂಜೆ ಮಾಡೋರಷ್ಟರಲ್ಲಿ ಹಬ್ಬ ಮುಗೀತು ಅನ್ನೋ ಅಷ್ಟು ಫೀಲ್ ಆಗುತ್ತೆ. ಬಟ್ ಒಂಥರ ಲಾಸ್ಟಲ್ಲಿ ಇದನ್ನೆಲ್ಲ ಮಾಡಿ ಲಾಸ್ಟಲ್ಲಿ ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು ಕುತ್ಕೊಂಡ್ರೆ ನಮ್ಗೊಂಥರ ಸಮಾಧಾನ ಏನೋ ಒಂಥರ. ಯಾಕೆಂದರೆ ನಾವು ಮಾಡಿರೋವಂಥ ಕೆಲಸಗಳಲ್ವ ಅವೆಲ್ಲ. ಆ ದೇವ್ರು ನೋಡ್ತಾ ಪೂಜೆ ಮಾಡಿರೋದು ನೋಡಿದ್ರೆ ಒಂಥರ ಏನೋ ನೆಮ್ಮದಿ. ಆ ದೇವ್ರ ಹತ್ರ ಕೇಳ್ಕೊಂಡ್ರೆ ಇಷ್ಟೆಲ್ಲ ಮಾಡಿ ಆ ದೇವ್ರ ಹತ್ರ ಏನಾದರೂ ಒಂದು ವರ ಕೇಳ್ಕೊಳ್ಳೋಣ ಅಂತ ಕೇಳ್ಕೊತೀವಿ ನಾವು. ನಾವು ಅನ್ಕೊಂಡಿದ್ದಾಗುತ್ತೆ ಅನ್ನೋ ಸಮಾಧಾನ ನಮಗೆ ಅಲ್ವಾ. ಹಾಗಾಗಿ ನನ್ಗೆ ಹಂಗೆ ಅನ್ಸೋದು ನನಗೆ. ಫೈನಲಿ ಆ ದೇವ್ರ ಮನೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಇನ್ನೂ ಪೂಜೆ ಮಾಡಿರಲಿಲ್ಲ, ಯಾಕೆಂದರೆ ಅದಕ್ಕೆ ದೇವ್ರ ಮುಂದೆ ನೈವೇದ್ಯ ಎಲ್ಲ ಇಡಬೇಕಾಗಿತ್ತಲ್ವ, ಹಾಗೆ ಅದನ್ನೆಲ್ಲ ಕೂಡ ಪ್ರಿಪೇರ್ ಮಾಡ್ಕೋಣ ಅಂತ ಬಂದೆ. ಬೆಳಗ್ಗೆನೆ ನಾನು ರೈಸ್ ಎಲ್ಲ ಇಟ್ಟಿದ್ದೆ, ಹಾಗೆ ಹೆಸರು ಬೇಳೆನೂ ಕೂಡ ಕೂಗ್ಸಿಟ್ಟಿದ್ದೆ. ಇವಾಗ ಫಸ್ಟು ತಿಂಡಿ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ಹಸ್ಬೆಂಡು ಮಕ್ಕಳು ಎದ್ರೆ ಮತ್ತೆ ಅವರು ಫಸ್ಟು ತಿಂಡಿ ಕೇಳ್ತಾರೆ. ತಿಂಡಿ ಮಾಡಿ ಇಟ್ಬಿಟ್ರೆ ನೆಕ್ಸ್ಟ್ ನನಗೆ ಡಿಸ್ಟರ್ಬ್ ಮಾಡಲ್ಲ ಅವರು, ಅವ್ರ ಪಾಡಿಗೆ ಅವ್ರು ತಿನ್ಕೊಂತಾರೆ, ಆಮೇಲೆ ನಾನು ಮಿಕ್ಕಿದೆಲ್ಲ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಫಸ್ಟು ತಿಂಡಿನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನಿವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹಿಂದಿನೇನೆ ಮಾವಿನಕಾಯಿ ಮತ್ತು ಹಾಗೆ ಕರ್ಬೂಜ ಎಲ್ಲ ತರಿಸಿದ್ದೆ ಪಾನಕ ಮಾಡೋದಕ್ಕೆ. ಏನೆಲ್ಲ ಬೇಕು ಹಿಂದಿನ ಪ್ರಿಪ್ರೇಷನ್ ಎಲ್ಲ ಕೂಡ ನಡೆದಿತ್ತು ಆಲ್ಮೋಸ್ಟು.
ಏನು ಕೂಡ ತರಿಸೋದಿರಲಿಲ್ಲ. ಬೆಳಿಗ್ಗೆ ಹೂವು ಬಾಳೆಹಣ್ಣು ಎಲ್ಲ ಕೂಡ ಹಿಂದಿನ ತರಿಸಿರೋದ್ರಿಂದ ಬೆಳಿಗ್ಗೆ ಬೇಗ ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ತಿಂಡಿ ಮಾಡಿ ಮುಗಿಸ್ದೆ. ಮಾವಿನಕಾಯಿ ಚಿತ್ರಾನ್ನ ಮಾಡಿ ಆಲ್ಮೋಸ್ಟ್ ಲಾಸ್ಟ್ ಇಯರ್ ಮಾಡಿದ್ದೆ. ಅಂದರೆ ಈ ಸಮ್ಮರ್ ಟೈಮಲ್ಲೇ ಅಲ್ವಾ ನಾವು ಕೂಡ ಮಾವಿನಕಾಯಿ ತಂದು ಚಿತ್ರಾನ್ನ ಎಲ್ಲ ಮಾಡ್ಕೊಳೋದು. ಹಾಗಾಗಿ ನಾನು ಒಂದು ವರ್ಷ ಆಗಿತ್ತೇನೋ, ತುಂಬ ಆಸೆ ಆಗ್ತಾಯಿತ್ತು ಮಾವಿನಕಾಯಿ ಚಿತ್ರಾನ್ನ ತಿನ್ನಬೇಕು ಅಂತ. ಮನೇಲೂ ಕೂಡ ಇಷ್ಟ ಆಗುತ್ತೆ. ಫೈನಲಿ ಸಖತ್ತಾಗಿ ಬಂದಿತ್ತು ಮಾವಿನಕಾಯಿ ಚಿತ್ರಾನ್ನ ಅಂತೂ. ತಿಂಡಿ ಕೂಡ ಮಾಡಿಕೊಂಡು ಅಂದರೆ ಇವಾಗ ಹೆಸರುಬೇಳೆ ಪಾಯಸ ಮಾಡ್ಕೊತಾ ಇದೀನಿ. ಇದು ರೆಸಿಪಿ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಹೆಸರುಬೇಳೆ, ಬೆಲ್ಲ, ಕಾಯಿ ತುರಿ ಮತ್ತು ಹಾಗೆ ಸ್ವಲ್ಪ ಲಾಸ್ಟಲ್ಲಿ ಶಾವಿಗೆ ಕೂಡ ಹುರಿದು ಹಾಕೊತಾರದು. ಈ ಪಾಯಸ ಅಂತೂ ಮನೇಲಿ ಎಲ್ಲರಿಗೂ ಫೇವ್ರೇಟ್ ಆಗಿಬಿಟ್ಟಿದೆ. ಈ ನಡುವೆ ಅಂತೂ ಎಷ್ಟು ಮಾಡಿದ್ರು ಕೂಡ ಸಂಜೆ ಅಷ್ಟರಲ್ಲಿ ಇನ್ನೂ ಬೇಕು ಬೇಕು ಅಂತ ಖಾಲಿನೇ ಮಾಡಾಕಿರ್ತಾರೆ. ಅಷ್ಟು ಇಷ್ಟ ಆಗ್ಬಿಟ್ಟಿದೆ. ಎಸ್ಪೆಷಲಿ ನನ್ನ ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿತಾರೆ. ಹಾಗಾಗಿ ಅವ್ರಿಗೋಸ್ಕರನೇ ಇವತ್ತು ಕೂಡ ನಾನು ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಹೆಸರುಬೇಳೆ ಪಾಯಸನೂ ಕೂಡ ಮಾಡಿಕೊಂಡೆ. ಹಾಗೆ ಇಲ್ಲಿ ಪಾನಕ ಕೂಡ ರೆಡಿ ಮಾಡ್ಕೊತಾ ಇದೀನಿ, ಪಾನಕ ಮಾಡೋಣ ಅಂತ. ಮೇನ್ ಶ್ರೀರಾಮನವಮಿ ಹಬ್ಬಕ್ಕೆ ಹೆಸರುಬೇಳೆ, ಮಜ್ಜಿಗೆ ಹಾಗೆ ಪಾನಕ ಮೇನ್ ಮಾಡಬೇಕಲ್ವ, ಹಾಗೆ ಅಷ್ಟನ್ನು ಕೂಡ ಮಾಡಿಟ್ಕೊಂಡೆ. ಫೈನಲಿ ನಾನು ಇವತ್ತು ಶ್ರೀರಾಮನವಮಿ ಹಬ್ಬಕ್ಕೆ ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ಇಲ್ಲಿ ನೀವು ನೋಡ್ತಾ ಇರ್ಬೋದು. ವೈಟ್ ರೈಸ್, ಹಾಗೆ ಹೆಸರುಬೇಳೆ ಪಾಯಸ, ಮತ್ತು ಮಾವಿನಕಾಯಿ ಚಿತ್ರಾನ್ನ, ಪಾನಕ, ಮತ್ತು ಮಜ್ಜಿಗೆ, ಮತ್ತು ಹೆಸರುಬೇಳೆ, ಹಾಗೆ ಕಾಳುಗೊಜ್ಜು ಇಷ್ಟನ್ನು ಕೂಡ ಮಾಡಿ ಮುಗಿಸ್ಬಿಟ್ಟೆ ಬೆಳಿಗ್ಗೆ ಅಂತಲೇ ಹೇಳ್ಬೋದು. ಪೆಂಡಿಂಗ್ ಅಂತೂ ಯಾವುದೂ ಇರಲಿಲ್ಲ. ನಾನು ಕೆಲವೊಂದು ಸಲ ಪೆಂಡಿಂಗ್ ಇಟ್ಕೊತೀನಿ, ಮಾಡ್ಕೊಂಡ್ರೆ ಆಯ್ತು ಆಮೇಲೆ ಮಧ್ಯಾಹ್ನಕ್ಕೆ ಅಂತ. ಬಟ್ ಇವತ್ತು ಆ ಥರ ಮಾಡಲಿಲ್ಲ, ಎಲ್ಲ ಒಟ್ಟಿಗೆ ಮಾಡಬೇಡ ಅಂತ ಇಷ್ಟು ಕೂಡ ಮಾಡಿ ಮುಗಿಸ್ದೆ. ಇಷ್ಟೆಲ್ಲ ಮಾಡೋಷ್ಟ್ರಲ್ಲಿ ಎಷ್ಟು ಟೈಮ್ ಅಂತ ನನಗಂತೂ ಗೊತ್ತಿಲ್ಲ. ಫೈನಲಿ ಮಾಡಿದ್ಮೇಲೆ ಸಖತ್ ಖುಷಿ ಆಯಿತು, ಇಷ್ಟೆಲ್ಲ ಅಡುಗೆ ಮಾಡಿದ್ದೀನಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಆ ನೈವೇದ್ಯಕ್ಕೆ ಪಾಯಸ ಮಾತ್ರ ಇಟ್ಟು ಪೂಜೆ ಮಾಡೋದಷ್ಟೇ. ದೇವ್ರ ಮುಂದೆ ಇವಾಗ ನಮಗೆ ಮುಟ್ಟಿರೋದ್ರಿಂದ ಏನೋ ಎಡೆ ಥರ ಏನು ಇಡಬಾರ್ದು, ಹಾಗಾಗಿ ನಾನು ಪಾನಕ ಮಜ್ಜಿಗೆ ಏನು ಕೂಡ ಇಟ್ಟು ಪೂಜೆ ಮಾಡಿಲ್ಲ, ಜಸ್ಟ್ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿರೋದಷ್ಟೇ. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ನಾವಿಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮೇನ್ ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಹಾಗಾಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲಿ ನಾವು ರಾಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನಕ್ಕೆ ಬಂದ್ವಿ, ನಾನು ತುಂಬ ದಿನ ಆಗಿತ್ತು ಬಂದಿರಲಿಲ್ಲ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನನಗೆ ಗೊತ್ತಿರಲಿಲ್ಲ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸಖತ್ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು. ಬಂದ್ವಿ, ಜನ ಎಲ್ಲ ಸಖತ್ ಜನ ಇರ್ತಾರೆ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಕಮ್ಮಿ ಜನನೇ ಇದ್ರು, ಅಷ್ಟೇನಿರಲಿಲ್ಲ. ಬಟ್ ನಾವು ಸ್ವಲ್ಪ ಲೇಟಾಗಿ ಹೋಗೋದ್ರಿಂದ ಮೋಸ್ಟ್ಲಿ ಕಮ್ಮಿ ಇದ್ರೇನೋ ಅಂತ ಅನ್ಕೊತೀನಿ. ನಾವು ಹೋಗೋ ಅಷ್ಟರಲ್ಲಿ ಪ್ರಸಾದ ಎಲ್ಲನೂ ಕೂಡ ಆಗೋಗ್ಬಿಟ್ಟಿತ್ತು, ಏನೂ ಕೂಡ ಕೊಡ್ತಿರ್ಲಿಲ್ಲ ಈ ದೇವಸ್ಥಾನದಲ್ಲಿ. ಫೈನಲಿ ನಾವು ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಿ ಮಾಡಿದ್ವಿ ಆರಾಮಾಗಿ. ಜನ ಜಾಸ್ತಿ ಇದ್ದಾಗ ಸ್ವಲ್ಪ ಕಷ್ಟ ಆಗುತ್ತಲ್ವ, ಬಟ್ ಹಾಗೇನಾಗಿಲ್ಲ ಇಲ್ಲಿ, ಚೆನ್ನಾಗೇ ಆಯಿತು ದರ್ಶನ ಎಲ್ಲ. ಹೂವಿನ ಅಲಂಕಾರ ನೋಡೋದೇ ಒಂಥರ ಚಂದ ಅಲ್ವಾ ದೇವಸ್ಥಾನದಲ್ಲಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಅಂದರೆ ನೋಡ್ಕೊಂಡೇ ನಿಂತ್ಕೊಂಬಿಡೋಣ ಅನಿಸುತ್ತೆ. ನನಗಂತೂ ಈ ಹೂವು ಅಲಂಕಾರ ಎಲ್ಲ ನೋಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ದೇವ್ರನ್ನೂ ಅಷ್ಟೇ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದೆ ನೋಡಿ. ಬಟ್ ದೂರದಿಂದ ಕಾಣಿಸ್ತಾ ಇತ್ತು, ತುಂಬ ಒಳಗಿತ್ತು ದೇವರು, ಅಷ್ಟು ಹತ್ರ ಇರಲಿಲ್ಲ. ಬಟ್ ಅಲ್ಲಿಂದನೇ ನಿಂತ್ಕೊಂಡು ನೋಡಬೇಕಾಗಿತ್ತು. ಬಟ್ ಅಲಂಕಾರ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಹೂವಲ್ಲೇ.
ಫುಲ್ ದೇವಸ್ಥಾನ ಫುಲ್ಲು ಕೂಡ ಅಲಂಕಾರ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು. ಇವತ್ತು ರಾಮನ ದೇವಸ್ಥಾನ ಎಲ್ಲ ಕೂಡ ಹೀಗೆ ಮಾಡ್ತಾರೆ ಅಂತ ಅನ್ಕೊತೀನಿ. ನಾವು ಬಂದಿದ್ದ ದೇವಸ್ಥಾನದಲ್ಲಿ ಮಾತ್ರ ಈ ರೀತಿಯಾಗಿ ಮಾಡಿದ್ರು. ಪೂಜೆ ಎಲ್ಲ ಕೂಡ ಚೆನ್ನಾಗಾಗಿತ್ತು ಅಲ್ಲಿ. ಫೈನಲಿ ದೇವ್ರ ದರ್ಶನ ಮಾಡಿಕೊಂಡು ಮಂಗಳಾರತಿ ತಗೊಂಡು ಹಾಗೆ ತೀರ್ಥ ತಗೊಂಡು ಇಲ್ಲಿಂದ ಬಂದ್ವಿ ಆಚೆ. ಡೆಕೋರೇಷನ್ ಎಲ್ಲ ನೋಡಿ ನಮಗೊಂದಷ್ಟು ಫೋಟೋಸ್ ತೆಗೆಸ್ಕೋಬೇಕು ಅಂತ ಅನಿಸ್ತು. ಎಲ್ಲರೂ ಕೂಡ ತೆಗೆಸ್ಕೊತಾ ಇದ್ರು. ಅಲ್ಲೊಂದಷ್ಟು ಫೋಟೋಸು ಕೂಡ ತೆಗೆಸ್ಕೊಂಡ್ವಿ, ವೀಡಿಯೋಸು ಫೋಟೋಸು ಎಷ್ಟು ಸಾಧ್ಯನೋ ಅಷ್ಟು. ನೋಡಿ ಇದು ಒಳಗಡೆ ಇತ್ತು ದೇವಸ್ಥಾನ. ಇಲ್ಲಿ ಆಚೆ ಕಡೆನೂ ಕೂಡ ಇನ್ನೂ ಒಂದು ಎರಡು ದೇವರು ಇದೆ, ಅಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡು ಇಲ್ಲಿ ಛತ್ರಿ ಎಲ್ಲ ಇಟ್ಬಿಟ್ಟು ನೋಡಿ, ಇತ್ತು ಲೈಟ್ ಎಲ್ಲ. ನೈಟ್ ಅಂತೂ ಇನ್ನೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಆ ಥರ ಡೆಕೋರೇಟ್ ಮಾಡಿದ್ರು, ಸಖತ್ ಚೆನ್ನಾಗಿ ಕಾಣಿಸಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಹಾಗಾಗಿ ನಾನೊಂದಷ್ಟು ಕ್ಲಿಪ್ಪಿಂಗ್ಸ್ನ ಇಲ್ಲಿ ತೆಕ್ಕೊಂಡೆ. ಹಾಗೆ ನಮ್ಮ ಮಕ್ಕಳನ್ನು ಕೂಡ ನಿಲ್ಲಿಸಿ ಫೋಟೋಸ್ ಎಲ್ಲ ತೆಗೆದ್ವಿ. ಅವರಂತೂ ಆ ಬಿಸಿಲಿಗೆ ಪಾಪ ನಿಂತ್ಕೊಂತಾನೆ ಇರಲಿಲ್ಲ, ಕಾಲು ಸುಡುತ್ತೆ ಅಂತಿದ್ರು. ಹೆವಿ ಬಿಸಿಲಾಗ್ಬಿಟ್ಟಿತ್ತು. ನಾವು ಬರೋ ಅಷ್ಟರಲ್ಲಿ ಒಂದು 10:30 11 ಗಂಟೆ ಆಗಿತ್ತೇನೋ. ಎಲ್ಲ ಮನೇಲಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಹೆವಿ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿತ್ತು ಆವಾಗಲೇನೋ. ಒಂದಿಷ್ಟು ಫೋಟೋಸ್ ತೆಗೆಸ್ಕೊಂಡು ಮತ್ತೆ ಅಲ್ಲಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ರಾಮನ ದೇವಸ್ಥಾನ ಫಸ್ಟ್ ದರ್ಶನ ಮಾಡಿಕೊಂಡು ಇಲ್ಲಿ ಬಂದ್ವಿ. ಇಲ್ಲಿ BGS what school ಹತ್ರ ಒಂದು ದೇವಸ್ಥಾನ ಇದೆ. ಇದು ತುಂಬ ಸರಿ ಬಂದಿದ್ದೀನಿ, ಮೊದಲಿಂದನೂ ಕೂಡ ಬಂದಿದ್ದೀನಿ, ಇಲ್ಲಿ ಹೊಸ್ದಾಗೇನಿಲ್ಲ. ಇಲ್ಲಿ ಬಂದರೆ ಜನ ತುಂಬ ಜನ ಇದ್ರು ಆಚೆಗಡೆ. ನಾವೇನಪ್ಪ ಕ್ಯೂವಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೇನೋ, ರಶ್ ಇಷ್ಟೊಂದಿದೆ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಆಗ ಅಷ್ಟು ಜನ ಇದ್ರು. ಬಟ್ ಒಳಗಡೆ ಹೋದ್ಮೇಲೆ ಅಲ್ಲೂ ಕೂಡ ತುಂಬ ಚೆನ್ನಾಗಿ ಬೇಗನೆ ದರ್ಶನ ಆಯಿತು. ಅಷ್ಟೊಂದು ರಶ್ ಅಂತ ಅನ್ನಿಲ್ಲ. ಇಲ್ಲಂತೂ ಪಾನಕ, ಮಜ್ಜಿಗೆ, ಹೆಸರು ಬೇಳೆ, ಅದ್ರ ಜೊತೆಗೆ ಪುಳಿಯೋಗರೆ, ಕೇಸರಿ ಭಾತ್ ಎಲ್ಲ ಕೂಡ ಕೊಡ್ತಾಯಿದ್ರು. ನಾನಂತೂ ಸುಮ್ಮನೆ ಅಡುಗೆ ಮಾಡಿದ್ದೇನೆ, ಇಲ್ಲೇ ಊಟ ಆಗೋಯ್ತು ನಮ್ಮದು. ಇಲ್ಲೇ ಎಲ್ಲ ಮುಗಿಸ್ಕೊಂಡ್ಬಿಟ್ವಿ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆ ನಾನು ತಿಂಡಿ ಕೂಡ ಏನು ತಿಂದಿಲ್ಲ, ಹಂಗೆ ಬಂದಿದ್ದೆ ಉಪವಾಸದಲ್ಲೇ. ನನಗೆ ತಿಂಡಿ ಪ್ಲಸ್ ಊಟ ಎರಡೂ ಕೂಡ ಇಲ್ಲೇ ಆಗೋಯ್ತು. ಇಲ್ಲಿ ತಿಂದು ಮನೆಗೆ ಹೋಗಿದ್ದಷ್ಟೇ. ಇಷ್ಟು ಇವತ್ತು ಡೇ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಶ್ರೀರಾಮನವಮಿ ಹಬ್ಬ ಆಗಿತ್ತು. ಇವತ್ತಿನ ವ್ಲಾಗ್ ಇದಾಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ಸಿಗೋಣ, ಅಲ್ವೋ ಕಾಯ್ತಾ ಇರಿ. ಬಾಯ್ ಬಾಯ್.